ಏನು ನಿಮ್ಮ ಹೆಸರೇನು, ಏನಾಯ್ತು ಹೇಳಿ?
ನಮ್ಮ ಹೆಸರು ಫಕ್ಕೀರಪ್ಪ ಅಂತ ಸರ. ಅದು ಇಟಂಗಿ ಭಟ್ಟಿ ರೀ. ಇಟಂಗಿ ಭಟ್ಟಿರು ಭಾಳ ದಿನದಿಂದ ಅಲ್ಲೇ ಹೊಡ್ಕೊತ ಹಲ್ಲೆ ಮಾಡ್ತೀರ ಸರ್.
ಯಾವೂರು ಯಾವೂರು?
ನಾವು ಭದ್ರಾಪುರ ಸರ್, ವಾಣಕೇರಿ ಸರ್,
ಯಾವ
ಹಾವೇರಿ ಜಿಲ್ಲೆ
ಹಾವೇರಿ ಜಿಲ್ಲಾ, ಶಿಗ್ಗಾಂವ್ ತಾಲೂಕು, ಭದ್ರಾಪುರ ಗ್ರಾಮ ಸರ್. ಅಲ್ಲಿ ವಾಸಿಯಾಗಿದ್ದೀವಿ ನಾವು. ಭಾಳ ದಿನದಿಂದ ಅಲ್ಲಿ ವಾಸ ಇದ್ದೀವಿ ಸರ್. ಅಲ್ಲಿಂದ ಇಟಂಗಿ ಮಾಡ್ರೆ ಹಿಂದಿಂದ ನಮ್ಮ ದರ್ಜೆ ಮಾಡ್ಕೊಂಡು ದರ್ಜೆ ಮಾಡ್ಕೊಂಡ್ರಿ ಸರ. ಮನೆ ಕಟ್ಟಕ್ಕೆ ಅಲ್ಲಿ ವ್ಯವಸ್ಥೆ ಇದ್ದೀವಿ ಸರ್. ಅದಕ್ಕೆ ದಾರಿ ಬಂದ್ ಮಾಡಿದ್ದಕ್ಕಾಗಿ ನಮ್ಮ ಮ್ಯಾಗ ಹಲ್ಲೆ ಮಾಡಿ ಈ ಥರ ಹೊಡೆದು ಅನಾಹುತ ಮಾಡಿ ಎಲ್ಲರೂ ಸಪೋರ್ಟ್ ಅವರೇ ಕೊಟ್ಟರು ಸರ್. ಅವರಿಗೆ ಮಾಲಕರಿಗೆಲ್ಲ ಹೇಳಿ ಬಿಡ್ಸಿದ್ದು ಸರ್ ನಾವು. ಆದರೂ ಅಧ್ಯಕ್ಷರು ಬಂದು ಏ ನಿಮ್ಮ ಅಪ್ಪಂದೈತಿ ಇಲ್ಲಿ, ಅವ್ರಿಗೆ ದಾರಿ ಕೊಡು ಅಂತ ಅವರು ನಮ್ಗೆ ಹೇಳಿದ್ಕೆ ಅವರೆಲ್ಲ ಎಳ್ದೆಳ್ದು ಈ ಥರ ಹೊಡ್ಸಾಡಿ ಹೊಡೆದ್ರು ಸರ್. ಪಿಕ್ಚರ್ನಾಗ ಹೊಡೆದಂಗೆ ಹೊಡೆದಾರಿ ನನ್ನ ಮಕ್ಕಳನ್ನ ಹೆಂಡ್ರನ್ನ ಎಲ್ಲ. ಇನ್ನೀಗ ನೋಡ್ಬಾರ್ದು ಸರ್, ನಾವು ಹುಡುಗಿ ಹೆಚ್ಚಿನ ಮಾತ್ರ ನಮಗೆ ಇದಕ್ಕೊಂದು ಏನಾದರೂ ನಮ್ಗೆ ನ್ಯಾಯ ಕೊಡ್ತಾರೆ ಸರ್ ಅವರು. ಈ ಸಲ ಊರು ನಮ್ಮ ಜಲದರ್ಶನ ಹಿಡ್ದಾರೆ ಸರ್.
ಅಲ್ಲ ಅಲ್ಲ ಈಗ ನಿಮ್ಗೆ ಜ ಮತ್ತೆ ಜೀವ ಬೆದರಿಕೆ ನಿಮ್ಮನ್ನ ಕೊಂದು ಹಿಂಗೇನಾರು ಹೇಳಿದ್ದಾರೆ?
ಹೌದು ಸರ, ನಮ್ಮ ಜೀವ ಬೆದರಿಕೆನೇ ಐತೆ ಸರ್. ಈಗ
ಈಗ ಭಾಳಷ್ಟು ಇದು ಏನೇನು ಏನು ಏನೇನು ತೊಗೊಂಬಂದು ಇದು ಮಾಡಿದರು?
ಅವರು ಸಲಿಕಿ ಗುದ್ಲಿ ತಂದಿರು ಸರ. ಸಲಿಕಿ ಗುದ್ಲಿ ಎಲ್ಲ ತೊಗೊಂಬಂದು ಮುಚ್ಚಾಕತ್ತೀರ, ಮುಚ್ಚಿಕೊಳ್ಳಿಲ್ಲ ಸರ. ಅದು ಎಮ್ಶಾಂಡು ಕಡಿ ತಗಡೆಲ್ಲ ಇಟ್ಟಿದ್ವಿ ಸರ್. ಅವನ್ನೆಲ್ಲ ಒಗೆದು ಗಾಡಿ ಎಲ್ಲ ಹೊಡೆದು ನಮ್ಮನ್ನ ಅದು ಬಿಡ್ಸಾಕ ಹೋದ್ ಎಳ್ದಾಡಿ ಎಲ್ಲ ಹೊಡೆದ್ರಿ.
ಎದರಲ್ಲಿ ಹೊಡೆದಿದ್ದಾರೆ?
ಏನು ಸರ್, ಕಲ್ಲು ಇಟಂಗಿ ರೀ, ಏನು ಸಿಗ್ತೈತೆ ಅಂತ ತೊಗೊಂಡು ಗುದ್ದಿ ಏನು ಸಿಗ್ತೈತೆ ಅದರೆಲ್ಲ ತೊಗೊಂಡು ಹೊಡೆದಾರ ಸರ್. ಹಂಗೆ ಹೊಡೆದಿಲ್ಲ ಸರಿ, ದ್ಯಾಡ್ ದ್ಯಾಡ್ಸಿ ಒದ್ದು ಬಿಟ್ರಿ. ಬಗ್ಗಡಿ ಗಿಗ್ಗಡಿ ನಡ ಏನು ನಡ್ಯಾಕ ಬರಲ್ಲ. ಎಂಟಿಕೊಳ್ಳ ತಾಳಿ ಎಲ್ಲ ಹೋಗ್ಯಾವ ನೋಡ್ರಿ ಸರ್. ಹಂಗೆಲ್ಲ ಇದು ಮಾಡ್ರಿ ಎಳ್ದಾಡ್ರಿ.
ಈಗ ಒಟ್ಟಿನಲ್ಲಿ ನಿಮಗೆ ಇವ್ರು ಆದವ್ರ ಮೇಲೆ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕಂತ ನಿಮ್ಮ.
ನಮ್ಗೆ ಏನಾದರೂ ಒಂದು ಏನಾದರೂ ಒಂದು ನ್ಯಾಯ ಕೊಡ್ಸ್ಬೇಕು ಸರ್. ಎಲ್ಲ ಅಧಿಕಾರಿ ಕಡೆಯಿಂದ ನಮ್ಗೆ ಏನಾರ ಒಂದು ನ್ಯಾಯ ಬೇಕೇ ಬೇಕು ಸರ್.
ನನ್ನ ಹೆಸರು ಸಂಜೀವ, ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಭದ್ರಾಪುರ ಅಂತೇಳಿ. ನಿನ್ನೆ ಒಂದು ಮುಂಜಾನೆ ಒಂದು ಘಟನೆ ನಡೀತು. ಅನಧಿಕೃತವಾಗಿ ಇಟ್ಟಿಗೆ ಭಟ್ಟಿ ನಡೆಸಿದ್ದಾರೆ ನಮ್ಮ ಮನೆಯಿಂದ ದುಷ್ಟರು. ಅವ್ರು ಯಾವಾಗಲೂ ಭಾಳ ದಿನದಿಂದ ಹೇಳ್ಕೊಂತ ಬಂದ್ವಿ, ನಮ್ಮ ಮನೆ ನಮ್ಮ ಮನೆ ಹತ್ರ ಆಸೆನೆ ಎಲ್ಲ ಗಾಡಿ ಹೊಡಿದು, ಟೌರಸ್ ಗಾಡಿ ಎಲ್ಲ ಡಿಪ್ಪರ್ ಎಲ್ಲ ಹೊಡಿತಾರೆ, ತುಂಬ ತೊಂದರೆ ಕೊಡ್ತಿದ್ರು. ನಾವು ಅದನ್ನ ಪ್ರಶ್ನಿಸಿ ಹೋದಾಗ, ಅದನ್ನ ಅಲ್ಲಿ ಹೊಡಿಬೇಡ್ರಿ ಅಂತ ಕೇಳಕ್ ಹೋದಾಗ, ನಿನ್ನೆ ನಮ್ಮ ಅಪ್ಪನ, ನಮ್ಮ ಅವ್ವನ, ನನ್ನ ಹುಡುಗನೆಲ್ಲ ಹೊಡೆದಾರ. ತುಂಬ ಜನ ಅವರೆಲ್ಲ ಬಂದು, ನಾವು ನೋಡಿದ್ರೆ ನಾವೇ ಮೂರು ಜನ ಇದ್ವಿ. ಅವರೆಲ್ಲ ಬಂದು ನಮ್ಮನ್ನ ಇಟ್ಟಿಗೆ ತಗೋ ಇಟ್ಟಿಗೆ ಹಿಂಡಿ ತಗೊಂಡು ಕೊಡ್ಲಿ ಕಾವು, ಸಲ್ಕಿ ಕಾವು, ಗುದ್ಲಿ ಕಾವು ತಗೊಂಡೆಲ್ಲ ಹೊಡೆದಾರ. ಇದಕ್ಕೆಲ್ಲ ಪ್ರಶ್ನೆ ಮಾಡೋಕ್ಕೆಲ್ಲ ಹೋದಾಗ ಊರ ಅಧ್ಯಕ್ಷರು ಮತ್ತೆಲ್ಲ ಮೆಂಬರು ಅವ್ರ ಊರವರು ನಮ್ಮೂರೆಲ್ಲ ಸೇರಿ ಅವರೆಲ್ಲ ಬೆಂಬಲ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರು ಆ ಧೈರ್ಯದ ಮ್ಯಾಗ ಎಲ್ಲರೂ ನಮ್ಮ ನಿನ್ನೆ ಸೇರಿ ಹೊಡೆದಾರೆ ಅಷ್ಟು ಸೇರಿ. ಇದರಿಂದ ನಮ್ಗೆ ಯಾವ್ದಾದ್ರು ಒಂದು ನ್ಯಾಯ ಕೊಡಿಸ್ಬೇಕಂತ ನಾನು ಕಾನೂನು ಕೇಳ್ಕೊಂತಿದ್ದೀನಿ.
ನನ್ನ ಹೆಸರು ಲಿಂಗರಾಜ್ ರುದ್ರಪ್ಪ ದಂಡೆಮ್ಮನವ್ರು ಅಂತಂದೇಳಿ. ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಅಧ್ಯಕ್ಷರು, ಹಾವೇರಿ ಜಿಲ್ಲೆ. ನಿನ್ನೆ ದಿನಾಂಕ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಸ್ನೇಹಿತರೊಬ್ಬರು ನನಗೊಂದು ಫೋನ್ ಮಾಡಿದರು. ಇಲ್ಲ, ಶಿಗ್ಗಾಂವ್ ತಾಲೂಕು ಭದ್ರಾಪುರ ಗ್ರಾಮದಲ್ಲಿ ಅನಧಿಕೃತವಾಗಿ ಇಟ್ಟಿಗೆ ಭಟ್ಟಿಗಳನ್ನ ಮಾಡ್ತಕ್ಕಂಥ ವ್ಯಕ್ತಿಗಳು ಅಲ್ಲೇ ಇರ್ತಕ್ಕಂಥ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಕ್ಕಂಥ ರೀತಿಯಲ್ಲಿ ಆ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಮನೆಯವರು ಅವ್ರನ್ನ ಅದು ಧೂಳು ಮತ್ತು ಅದು ಮಣ್ಣು ಎಲ್ಲ ಮನೆಯಲ್ಲೆಲ್ಲ ಬರ್ತಾ ಇದೆ, ಇಲ್ಲೆಲ್ಲ ಸಾರ್ವಜನಿಕರಿಗೆ ತೊಂದರೆ ಆಗ್ತೈತೆ ಅಂತಂದು ಹೇಳಿ ಪ್ರಶ್ನೆ ಮಾಡಿದ್ದಕ್ಕೆ ಎಲ್ಲರೂ ಸೇರಿ ಇಟ್ಟಿಗೆ ಬಟ್ಟಿಯ ಕೆಲವೊಂದಿಷ್ಟು ದುಷ್ಕರ್ಮಿಗಳು ಸೇರಿ ಆ ಮನೆಯ ಕುಟುಂಬಸ್ಥರಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಭಾಳ ಅತಿಯಾದಂತಹ ನೋವನ್ನು ಪಡಿಸಿ ಅವ್ರಿಗೆ ಹೊಡಿ ಬಡಿ ಮಾಡಿ ಅವರನ್ನು ಈ ರೀತಿ ತೊಂದರೆ ಕೊಟ್ಟಿದ್ದಾರೆ, ಆಮೇಲೆ ಹೊಡಿತಾ ಹೊಡೆ ಹೊಡಿ ಬಡಿ ಮಾಡಿದ್ದಾರೆ ಅಂತಂದು ಹೇಳಿ ನಾನು ಫೋನ್ ಮಾಡಿದಾಗ ನಾವು ನಿನ್ನೆ ಶಿಗ್ಗಾಂವ್ ಮತ್ತು ಇದು ಬಂಕಾಪುರಕ್ಕೆ ನಾವು ಆಸ್ಪತ್ರೆಗೆ ವಿಸಿಟ್ ಕೊಟ್ಟು ಅಲ್ಲಿರ್ತಕ್ಕಂಥ ಪೇಷಂಟನ್ನು ನಾವು ವಿಚಾರಿಸಿದಾಗ ಅವರು ಹೇಳಿದರು, ಇಲ್ಲಿ ಊರಲ್ಲೇ ಇಟ್ಟಂಗಿ ಬಟ್ಟಿ ಮಾಡ್ತಕ್ಕಂಥವ್ರು ಊರು ಒಳಗಡೆ ಊರ ಮಧ್ಯದಲ್ಲೇ ಅವರು ಇಟ್ಟಂಗಿ ಬಟ್ಟೆಯನ್ನು ಇದನ್ನು ನಡೆಸ್ತಾ ಇದ್ದಾರೆ. ಅವ್ರು ನಾವು ಏನಾದರೂ ಪ್ರಶ್ನೆ ಮಾಡೋಕೆ ಹೋದರೆ ಅಥವಾ ಸಾರ್ವಜನಿಕರು ಏನಾದರೂ ಅವ್ರನ್ನ ಕೇಳೋಕೆ ಹೋದ್ನಿ ಅಂದರೆ ಅಲ್ಲಿರ್ತಕ್ಕಂಥ ಪಂಚಾಯತಿ ಮೆಂಬರ್ಗಳು ಮತ್ತು ಅಧ್ಯಕ್ಷರ ಒಂದು ಬಲದಿಂದ ಅವರ ಸಪೋರ್ಟ್ನಿಂದ ನಮ್ಮ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾ ಇದ್ದಾರೆ ಅಂತಂದು ಹೇಳಿದರು. ನಾವು ಅದ್ರ ಬಗ್ಗೆ ಕೂಲಂಕುಷವಾಗಿ ವಿಚಾರಣೆ ಮಾಡಿ ನೋಡಿದಾಗ ಅಲ್ಲಿ ಬಂಕಾಪುರ ಆಸ್ಪತ್ರೆಯಿಂದ ಅವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಹಾವೇರಿ ಜಿಲ್ಲಾ ಆಸ್ಪತ್ರೆಗೆ ನಾವು ದಾಖಲು ಮಾಡಿದ್ದೇವೆ. ಅದರ ಜೊತೆಗೆ ಸಂಬಂಧಪಟ್ಟ ಕಾನೂನು ಮತ್ತು ಸುವ್ಯವಸ್ಥೆಗೆ ನಾವೀಗ ಆಲ್ರೆಡಿ ಡಿಪಾರ್ಟ್ಮೆಂಟ್ ಜೊತೆಗೆ ಈಗ ಮನವಿಯನ್ನು ಮಾಡ್ಕೊಂಡಿದ್ದೇವೆ. ಅವ್ರಿಗೆ ಏನು ಸಂಬಂಧಪಟ್ಟಂಥ ಏನು ತಪ್ಪಿತಸ್ಥರಿಗೆ ಶೀಘ್ರದಲ್ಲೇ ಅವ್ರನ್ನ ಬಂಧಿಸಬೇಕು ಮತ್ತು ಅವರು ಲೈಸೆನ್ಸ್ ಹೋಲ್ಡರ್ ಅದಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ಅವ್ರನ್ನ ಪ್ರಶ್ನೆ ಮಾಡಿ, ಒಂದು ವೇಳೆ ಅವರು ಅನಧಿಕೃತವಾಗಿ ಅವರು ಅದನ್ನಲ್ಲಿ ನಡೆಸ್ತಾ ಇದ್ದರೆ ಅವರು ಕೂಡಲೇ ಅವರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಬೇಕಂತಕ್ಕಂಥದ್ದನ್ನ ನಾವು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.